ಗಾಂವ್ಕರ್ ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕಿನ ಕೂಡ್ಲಗದ್ದೆ ಗ್ರಾಮದವರು. ಇವರು ಸಂಗೀತ ಶಿಕ್ಷಣ ನೀಡೋದ್ರೊಳಗ ನಿರತರು. ಕುಗ್ರಾಮ ಕಡು ಬಡತನ ಮೆಟ್ಟಿ ನಿಂತು ಛಲ ಬಿಡದ ತ್ರಿವಿಕ್ರಮನ ಹಂಗ ಹಿಂದೂಸ್ತಾನಿ ಸಂಗೀತವನ್ನ ಅಭ್ಯಾಸ ಮಾಡಿ ಸಂಗೀತ ಶಿಕ್ಷಕರಾದವರು. ದತ್ತಾತ್ರೇಯ ಗಾಂವ್ಕರ್ ಹುಟ್ಟೂರಿನೊಳಗ ನೆಲೆಸಿ ಯಲ್ಲಾಪುರದ ಸುತ್ತಮುತ್ತಲಿನ ಹಲವಾರು ಹಳ್ಳಿಗಳಿಗೆ ನಿರಂತರ ಸಂಚರಿಸಿ ಮಕ್ಕಳಿಗೆ ಸಂಗೀತ ಹೇಳಿಕೊಟ್ಟು ಸಂಗೀತ ಬೆಳೆಸುವಲ್ಲಿ ಇವರ ಪಾತ್ರ, ಇವರ ಪರಿಶ್ರಮ ಶ್ಲಾಘನೀಯ. ಸಾವಿರದ ಒಂಬೈನೂರ ತೊಂಬತ್ತೈದರ ಒಳಗ ಮಂಜಳ್ಳಿಯ ನವೋದಯ ಪ್ರೌಢಶಾಲೆಯೊಳಗ ಸಂಗೀತ ವಿದ್ಯಾಲಯವನ್ನ ಆರಂಭ ಮಾಡಿ ಗ್ರಾಮೀಣ, ವಿಶೇಷವಾಗಿ ಬಡ ವಿದ್ಯಾರ್ಥಿಗಳಿಗೆ ಸಂಗೀತ ಪಾಠವನ್ನ ಮಾಡ್ತಾ ಇದ್ದಾರೆ. ಐನೂರಕ್ಕೂ ಹೆಚ್ಚು ಮಕ್ಕಳಿಗೆ ಶಾಸ್ತ್ರೀಯ ಸಂಗೀತ ಪಾಠ ಮಾಡ್ಯಾರ. ತಮ್ಮ ಮನೆಯೊಳಗ ಮಕ್ಕಳನ್ನ ಎರಡು ಮೂರು ತಾಸು ಉಳಿಸಿಕೊಂಡು ಸಂಗೀತ ಶಿಬಿರ ನಡೆಸುವಂತ ಹೆಗ್ಗಳಿಕೆ ಇವರದು. ಒಳ್ಳೆಯ ಸಾಧನೆ ಮಾಡಿ ಸಂಗೀತದೊಳಗ ಜೀವನ ಸಾಗಿಸ್ತಾ ಇರುವ ಇವರ ಸಾಕಷ್ಟು ಶಿಷ್ಯರು ಇವತ್ತ ರಾಜ್ಯಾದ್ಯಂತ ಸಕ್ರಿಯರು. ಜೋರಾದ ಚಪ್ಪಾಳೆಗಳ ಮೂಲಕ ಶ್ರೀ ದತ್ತಾತ್ರೇಯ ನಾರಾಯಣ ಗಾಂವ್ಕರ್ ಅವರಿಗೆ ಹಾರ್ದಿಕ ಅಭಿನಂದನೆಗಳು.